ಫ್ರೆಂಡ್ಸ್, ದೀಪಾವಳಿ ಹಬ್ಬದ ಶುಭಾಶಯಗಳು. Hi friends, welcome back to my channel Lucky yashu vlog. ನೋಡಿ, ನಮ್ಮಮ್ಮ ದೇವ್ರಿಗೆ ಹೂವೆಲ್ಲ ಮುಡಿಸಿ ದೀಪ ಹಚ್ಚಿದೆ. ಹೂವು ಈಗ ಮುಡಿಸ್ತಿದೆ. ನಾವು ಬೆಳಗ್ಗೆನೆ ಪೂಜೆ ಮಾಡಿದ್ದು. ನಮ್ಮಮ್ಮ ಪೇಟೆಗೆ ಹೋಗಿ ಬಂದ್ಬಿಟ್ಟು ಸ್ನಾನ ಇಕ್ಕೊಂಡು, ನಮ್ಮಪ್ಪ ಸ್ನಾನ ಇಕ್ಕೊಳಕ್ಕೆ ಹೋಗಿದ್ದೆ. ನಮ್ಮಪ್ಪ ಸ್ನಾನ ಇಕ್ಕೊಂಡು. ಫ್ರೆಂಡ್ಸ್, ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿ, ನಮ್ಮಮ್ಮ ಎಲ್ಲ ದೇವ್ರಿಗೆಲ್ಲ ಹೂವು ಇಕ್ತಿದೆ. ನಮ್ಮ ಅಕ್ಕ ರೆಡಿ ರೆಡಿ ಆಯ್ತಾಳೆ. ನಾನು ರೆಡಿ ಆಗಿದ್ದೀನಿ. ನಾನು ರೆಡಿ ಆಗಿದ್ದೀನಿ. ನೋಡಿ, ದೇವ್ರು ಕಲಸ ಇಕ್ಕಿದ್ದೆ. ನೋಡಿ, ಮಧ್ಯದ ಮೂವ ಅಕ್ಕಿ ಈ ದೇವ್ರನ್ನ ಹೂವು ಬಿಲ್ಸು ನಮ್ಮಮ್ಮ ತಿರ್ಗಾ ಮಾಡ್ತಿದೆ. ನೋಡಿ, ಇಪ್ಪತ್ತೊಂದು ದೀಪಗಳು ನೀರಲ್ಲಿ ಹಾಕಿದ್ದೀವಿ. ನೋಡಿ, ಹೂವು, ಹಣ್ಣುಗಳು, ಬಾಳೆಹಣ್ಣು, ಇಲ್ಲಿ ಹೂವು, ಇದು ಹೂವನೇ. ನೋಡಿ, ನಮ್ಮಮ್ಮ ರೆಡಿಯಾಗಿದ್ದೀವಿ.
ನಾನು ಇನ್ನೂ ರೆಡಿ ಆಗಿಲ್ಲ ಫ್ರೆಂಡ್ಸ್.
ನಾನಾಗಲೇ ರೆಡಿಯಾಗಿದ್ದೆ ಫ್ರೆಂಡ್ಸ್. ತಲೆ ಬಾಚ್ಕೊಂಡು ನಾನು ತಲೆ ಬಾಚ್ಕೊಂಡು ಎಲ್ಲ ರೆಡಿಯಾಗಿದ್ದೀನಿ.
ಇವಾಗ ತಲೆ ಬಾಚ್ಕೊತೀನಿ.
ನಮ್ಮ ದೊಡ್ಡಪ್ಪ ಅಂದಿತ್ತು.
ಫ್ರೆಂಡ್ಸ್, ಇವಳ್ದು ಏನೋ ಮೂಟ್ ಮೋಟ್ ಕೂದಲು ಆರಾಮಾಗಿ ಬಚ್ಕೋತಾಳೆ. ಫ್ರೆಂಡ್ಸ್, ಸ್ವಲ್ಪ ಕಷ್ಟ ಅಲ್ವಾ?
ನಾನು ಮಾಡ್ಕೊಡ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿ ಇಷ್ಟು ಇದ್ದೀನಿ, ನಾನೇ ಅರ್ತಿದ್ದೀನಿ.
ಫ್ರೆಂಡ್ಸ್, ಅದೆಲ್ಲ ನಿಜವಾದ ಕೂದಲು ಅಲ್ಲ ಬಿಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ರೆಡಿ ಆಯ್ತವಳೆ ಸೊಟ್ಕುದು.
ಹಾಂ.
ನೋಡಿ, ಪಟಾಕಿ ಎಲ್ಲ ತಂದಿದ್ದೀವಿ ಫ್ರೆಂಡ್ಸ್. ನಮ್ಮ ದೊಡ್ಡಪ್ಪನೂ ತಂದೈತೆ, ನಾವು ತಂದಿದ್ದೀವಿ. ಬನ್ನಿ ತೋರ್ಸಮ್ಮ. ನೋಡಿ, ಪಟಾಕಿ ಪಟಾಕಿ ತಂದಿದ್ದೆ. ಬನ್ನಿ ನೋಡಮ್ಮ. ನಾವಾಗಲೇ ನೋಡಾಯ್ತು, ನಿಮ್ಗೆ ತೋರ್ಸಮ್ಮ ಇಡಿಕೆ. ನೋಡಿ, ಇಷ್ಟು ಪಟಾಕಿ ಫ್ರೆಂಡ್ಸ್ ಇದ. ಸರಿ ಬಿಡಿ, ಅತಿ ಸಾಕು ತೋರಿಸ್ತೀವಿ. ಇಷ್ಟು ತಂದಿ ಫ್ರೆಂಡ್ಸ್. ನಡಿಯೇ.
ಈ ಇರು.
ಹಾಂ,
ನೋಡಿ ಫ್ರೆಂಡ್ಸ್, ಆಚೆ ಬಂದು ನಮ್ಮ ಮಕ್ಕಳೆಲ್ಲ ನೋಡ್ತಾರೆ. ಆಕಾಶ ನೋಡಿ, ನಂಗೆ ತುಂಬ ಇಷ್ಟ ಆಕಾಶ. ಮೋಡ ಎಲ್ಲ ಮುಟ್ಟು ಬಂತು. ವೈಟ್ ಅಲ್ಲೇ ಪಟಾಕಿ ಎಷ್ಟೊಂದು ಬರ್ತೈತೆ ಫ್ರೆಂಡ್ಸ್. ನೋಡಿ, ಅಲ್ಲಿ ಬಸ್ ನಿಂತಿದೆ, ಕಾರು ಹೋಯ್ತಿದೆ. ನಂಗೆ ಮೋಡ ಅಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಲಕ್ಷ್ಮಿ ಫೋಟೋ ಇಟ್ಕೋಬೇಕು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಫ್ರೆಂಡ್ಸ್, ನಮ್ಮ ಅಕ್ಕ ಪಟಾಕಿ ಹೊಡಿತಾಳೆ ಇದನ್ನ. ಬನ್ನಿ ನೋಡಮ್ಮ, ನಂಗೆ ಭಯ ಆಯ್ತೈತೆ. ಹೋದ್ ಸತಿ ನಾ ಎಲ್ಲರೂ ಹೊಡಿತಿದ್ದೆವು, ಈ ಸತಿ ಯಾಕೆ ಭಯ ಐತೈತಿ, ಭಯ. ನೋಡಿ, ಬಾರ್ ಲಕ್ಷ್ಮಿ ಹೋಗಮ್ಮ, ಹೊಡಿಯಮ್ಮ.
ನಾನು ರೆಡಿಯಾಗಿ ಬರ್ತೀನಿ ಹೋಗು.
ಇವಳು ರೆಡಿ ಆಗೋದೇ ಅರ್ಧ ಗಂಟೆ. ರೆಡಿ ಆದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತೀರ್ಥಳಿ ನಂಗೆ ಭಯ ಐತೈತಿ, ದೂರ ಇರ್ತೀನಿ.
ನಾನು ಯಾವ ಕಡೆ ಸೈಡ್ ಹೋಗ್ಲಿ? ಅಪ್ಪ ಬರ್ತೈತೆ ನೋಡ್ಕೊ ಹಂಗ.
ಹಾಂ, ಪಟಾಕಿ ಇದ್ದಿದ್ದೆ ಅತೀಸೆ. ಲಕ್ಷ್ಮಿ ಸೈಡ್ ಬಾ, ಏ ಲಕ್ಷ್ಮಿ ಸೈಡ್ ಬರ.
ಬಿಡು, ಹಿಡ್ಕೊ, ಹಂಗೆ ಹಿಡ್ಕೊ ಬಿಡು, ಅಲ್ಲಾಸ್ಬೇಡ ಜಾಸ್ತಿ. ಸರಿ ಫ್ರೆಂಡ್ಸ್, ನಮ್ಮ ತಾತ ಹತ್ತಿಸ್ತೈತೆ.
ದಾದಾ ಸೈಡ್ ಬಾ.
ಇಲ್ಲ, ಹತ್ತಿಲ್ಲ ಅದು.
ಫ್ರೆಂಡ್ಸ್, ಹತ್ತ
ಇಲ್ಲ.
ಹತ್ತಿಲ್ಲ, ಹತ್ತು.
ಇಲ್ಲ, ಹಾಗೆ ಹತ್ತಿಲ್ಲ.
ಹತ್ತಿಲ್ಲ. ಹತ್ತಿಲ್ಲ.
ಏ, ಹಂಗತ್ರ ಹೋಗ್ಬೇಡ ಕುಳ್ಳೆ, ಹಿಂಗೆ ದೂರ ನಿಕ್ಕೋ. ಅದು ಹತ್ತ ಮೇಲೆ ಎಗರುತ್ತೈತೆ. ನೋಡಿ ಫ್ರೆಂಡ್ಸ್, ನಮ್ಮ ತಾತ ಹತ್ತಿಸ್ತೈತೆ.
ಹತ್ತು ತೋರ್ಸು.
ನಂಗೆ ನಿಜವಾಗ್ಲೂ ಭಯ ಐತೈತೆ. ಫಸ್ಟ್ ಟೈಮು ಹತ್ತಿಸ್ಬಿಟ್ಟೆ ಕಷ್ಟಪಟ್ಟು, ಇವಾಗ ಎರಡನೇ ಟೈಮು ಹತ್ತಿಸೋದು ಕಷ್ಟ. ಹ್ಞೂ, ಹತ್ತುತ್ತೈತೆ.
ಹಾಂ ಸರಿ, ಬನ್ನಿ. ಎಗರುತ್ತಾ? ಹಾಂ, ಎಗ್ತಾ ಇಲ್ಲ. ಓ ಓ ಓ ಓ ವಾ,
ದೀಪಾವಳಿ.
ಕಜ್ಜಾಯ ಸುಡ್ತಾ ಇದೆ ಫ್ರೆಂಡ್ಸ್. ನೋಡಿ, ಇದು ಹಂಗೆ ಚೌಟಲ್ಲಿ ಉಯ್ಯೋದು, ಗಟ್ಟಿ ಹಾಕೋದಲ್ಲ ಫ್ರೆಂಡ್ಸ್, ಗಟ್ಟಿ ಪಾಕ ಅಲ್ಲ, ತೆಲ್ಲೆ ಪಾಕ. ಈ ಥರ ಮಾಡಿಟ್ಟಿದ್ದೀನಿ. ಇಲ್ಲಿ ಹಾಕ್ತಾ ಇದ್ದೀನಿ. ಇಲ್ಲಿ ಪಾಕ ಐತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಈ ಥರ ರೆಡಿಯಾಗಿದ್ದೆ ದೀಪಾವಳಿ ಹಬ್ಬಕ್ಕೆ.
ಇರೇ ಫಸ್ಟ್.
ಇವಳು ನೋಡಿ ಫ್ರೆಂಡ್ಸ್, ಈ ಥರ ರೆಡಿಯಾಗವಳೆ. ಈ ಕಡೆ ತಿರುಗು, ಈ ಕಡೆ ತಿರ್ಕೊಳ್ಳಿ.
ಅತ್ತೆ ಸೇವಾಗು.
ಅವಳ ಆ ಥರ ರೆಡಿಯಾಗವಳೆ. ಎಲ್ಲ ತೋರ್ಸು, ಬಾ ಮುಂದಕ್ಕೆ.
Happy Deepavali friends.
Happy Deepavali. ಹತ್ತಿಸಿ ಹತ್ತಿಸಿ ಪಟಾಕಿ ಹತ್ತಿಸಿ.
ಏಯ್ ಬಟ್ ಏ ಎಲ್ಲ ಕೊಡು, ಖಾಲಿ ಅವು.
ಎಲ್ಲ
ಹತ್ತಿಸಿ ಹತ್ತಿಸಿ.
ಇನ್ನೊಂದು ಎತ್ಕೊ ಬರಕು.
ಏ ಅಮ್ಮ
ಏ ಐದಿಲ್ವಲ್ಲ ನನ್ಗೆ ಎರಡೇ ಎತ್ಕೊ ಮೂರು.
ಪಟಾಕಿ ಎಲ್ಲ ತಂದಿದ್ದೀವಿ ಫ್ರೆಂಡ್ಸ್. ಪಟಾಕಿ ತಂದು ಹತ್ತಿಸೋಕ್ಕೆ ಕಷ್ಟ ಅಂತೆ. ಅದು ತಗೊಬಂದು ಮನೇಲಿ ಇಟ್ಬಿಟ್ಟು ಹೋಗಿ ಒಳಗಡೆ ಸೇರ್ಕೊಂಡವ್ರೆ ನಮ್ಮ ಮನೇಲಿ.
ಏ ಬಾಯ್ ತೋರ್ಸ ಈ ವಿಡಿಯೋ ತೋರ್ಸ.
ಏನು ಮಾಡುವ, ನಮ್ಮ ಹುಡುಗರು ಯಾವುದೋ ಸ್ವಲ್ಪ ಸ್ವಲ್ಪ ಹತ್ತಿಸ್ತಾ ಇದೀವಿ ಫ್ರೆಂಡ್ಸ್. ಯಾವ್ದು ಸ್ವಲ್ಪ ಹತ್ತಿಸ್ಬೇಕಲ್ವ.
ಇದೇ ತಿಸ್ಮಾ.
ಏ ಯಾವುದು ಬೇಡ ಇದು.
ಇದು ಇದನ್ನ ಇದು
ಇನ್ನು ದೇವಸ್ಥಾನ ಹತ್ರ ಬೇರೆ ಹೋಗ್ಬೇಕು ಫ್ರೆಂಡ್ಸ್. ದೇವಸ್ಥಾನ ಹತ್ರ ಪೂಜೆ ಐತೆ, ಚರ್ಪ್ ಮಾಡ್ತಾರೆ, ಮಾದೇಶ್ವರನ ಹತ್ರ ಚರ್ಪ್ ಮಾಡ್ತಾರೆ ಫ್ರೆಂಡ್ಸ್.
ಇದು ತೀಸ್ಕೊಲ್ವಾ? ಬೇಡ, ಅಲ್ಲಿ ಆಮೇಲೆ
ಅಲ್ಲಿಗೆ ಹೋಗ್ಬೇಕು.
ಏ ಲಕ್ಷ್ಮಿ, ಇದನ್ನ ತಿಸುಮ ಬಾ. ಏಯ್
ಅಲ್ಲಿಗೆ ಹೋಗಿ ವಿ ಸ್ವಲ್ಪ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್.
ಖಾಲಿ ಮಾಡ್ಬಿಟ್ಟು ಬೇಡ.
ನಮ್ಮ ಹುಡುಗ್ರಿಗೆ ಹೇಳ್ತೀನಿ ವೀಡಿಯೋ ಮಾಡೋಕ್ಕೆ ಹೇಳಿ. ಫೋಟೋ ಇದು ಪೂಜೆ ಸಾಮಾನು ತಗೋ ಹೋಗ್ಬೇಕು ಫ್ರೆಂಡ್ಸ್, ಅದಕ್ಕೋಸ್ಕರ ಫ್ರೆಂಡ್ಸ್.
ಎಲ್ಲ
ನೋಡಿ ಇವರು ಪಟಾಕಿ ಎಲ್ಲ ದೊಡ್ಡವ್ರೆ. ಕ್ಯಾಮ್ ಕೃಷ್ಣನ ಚಕ್ರ ಹತ್ತಿಸ್ತಾವಳೆ.
ಏ ಅಮ್ಮ ಭಯ ಐತೈತೆ ನಿಜ.
ಏನು ಭಯ ಹತ್ತಿಸು ಅದಕ್ಕೆ?
ಯಾರು ಎತ್ಕೊಂಡೆ?
ಹತ್ತಿಸುವ ಬೇಗ.
ಬಾ ಬಾ ಬಾ, ಬಾರೆ ಬಾರೆ.
ಟಾರ್ಚ್ ಹಾಕ್ ಮಾಡು. ಟಾರ್ಚ್ ಎಲ್ಲ ಅದು ವಿಡಿಯೋ ಆನ್ ಮಾಡಿದ್ರೆ. ಇನ್ನು ಪೂಜೆ ಮುಗಿಸ್ಕೊಂಡು ದೇವಸ್ಥಾನದಿಂದ ಮನೆಗೆ ಬಂದು ಫ್ರೆಂಡ್ಸ್. ನೋಡಿ, ಆ ಥರ ಮಾಡ್ತಾರೆ ನಮ್ಮೂರಲ್ಲಿ ಚೆರುಪು, ಮಹದೇಶ್ವರನ ಚೆರುಪು ಮಾಡ್ತಾರೆ ಫ್ರೆಂಡ್ಸ್. ಕಡಲೆಪುರಿ ಎಲ್ಲನೂ ಗುಡ್ಡೆ ಹಾಕ್ಬಿಟ್ಟು ಕಾಯಿ ಚೂರು ಬೆಲ್ಲ ಎಲ್ಲ ಹಾಕಿ ಅದೆಲ್ಲ ಜನಕ್ಕೆ ಪ್ರಸಾದ ಹಂಚುತ್ತಾರೆ ಫ್ರೆಂಡ್ಸ್. ಇದು ಮಹದೇಶ್ವರನ ಫೋಟೋ ಇಟ್ಬಿಟ್ಟು ಶಿವನ ದೇವಸ್ಥಾನದವು ಪೂಜೆ, ಅಲ್ಲೂ ಪೂಜೆ ಮಾಡ್ತಾಯಿದ್ರು ಫ್ರೆಂಡ್ಸ್. ನೋಡಿ, ಎಲ್ಲ ಅಲ್ಲೂ ಹೋಗಿ ಧೂಪ ಹಾಕ್ಬಿಟ್ಟು ಮತ್ತೆ ಬಂದು ಫ್ರೆಂಡ್ಸ್. ಮಠದ್ದು ಫ್ರೆಂಡ್ಸ್ ಇದು. Thank you for watching.